ಮಾಸ್ತಿಗೌಡನ ಹತ್ಯೆಯ ರೂವಾರಿ ರೌಡಿ ಶೀಟರ್ ಯಾಚೇನಹಳ್ಳಿ ಚೇತು ಬೇಲ್ಗಾಗಿ ರಾಜ್ಯದ ಸರ್ವೋಚ್ಚ ನ್ಯಾಯಾಲಯದ ಬಾಗಿಲು ತಟ್ಟಿದ್ದು, ನ್ಯಾಯಾಲಯ ಬೇಲ್ ರಿಜೆಕ್ಟ್ ಮಾಡಿದ ಹಿನ್ನೆಲೆಯಲ್ಲಿ ರೌಡಿ ಶೀಟರ್ ಚೇತು ಚನ್ನರಾಯಪಟ್ಟಣದ ನ್ಯಾಯಾಲಯಕ್ಕೆ ಖುದ್ದು ಹಾಜರಾಗಿ ಶರಣರಾಗಿದ್ದಾನೆ. ನ್ಯಾಯಾಲಯದ ಆದೇಶದಂತೆ ಚನ್ನರಾಯಪಟ್ಟಣ ನಗರ ಠಾಣೆ ಪಿಐ ರಘುಪತಿ ತಂಡ ರೌಡಿ ಶೀಟರ್ ಚೇತುನನ್ನು ಹಾಸನದ ಜೈಲಿಗೆ ಅಟ್ಟಿದ್ದಾರೆ. ಈ ಬಗ್ಗೆ ಡಿವೈಎಸ್ಪಿ ಕುಮಾರ್ ನಮ್ಮ ಚನ್ನರಾಯಪಟ್ಟಣ ಮಾಧ್ಯಮದೊಂದಿಗೆ ಮೊದಲು ಸಂದರ್ಶನ ನೀಡಿದ್ದಾರೆ. ಬನ್ನಿ, ಅವರ ಸಂದರ್ಶನದಲ್ಲಿ ರೌಡಿ ಶೀಟರ್ ಚೇತುನ ಬೇಲು ರಿಜೆಕ್ಟ್ ಆಗಲು ಪ್ರಮುಖ ಕಾರಣವೇನು, ಈ ಬಗ್ಗೆ ಪೊಲೀಸರು ಪ್ರಮುಖ ಪಾತ್ರ ವಹಿಸಿದ್ದು ಹೇಗೆ ಎಂಬುದನ್ನು ಸಂಪೂರ್ಣವಾಗಿ ನೋಡೋಣ ಬನ್ನಿ.
ನಮ್ಮ ಪೊಲೀಸ್ ಇಲಾಖೆಗೆ ಮತ್ತು ಚನ್ನರಾಯಪಟ್ಟಣ ಜನತೆಗೆ ಒಂದು ಸಿಹಿಯಾದ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಹಿಂದೆ ಚನ್ನರಾಯಪಟ್ಟಣ ಟೌನ್ನಲ್ಲಿ ಸೇತು ಗ್ಯಾಂಗ್ ಮತ್ತು ಇತರರು ಮರ್ಡರ್ ಕೇಸ್, ಅಂದರೆ ಕೊಲೆ ಒಂದು ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಯಾಗಿ ಅವರಿಗೆ ಜೈಲಲ್ಲಿ ಇದ್ದರು. ಆದರೆ ಕೆಲವು ಆರೋಪಿಗಳು ಮಾನ್ಯ ಸರ್ವ ನ್ಯಾಯಾಲಯಕ್ಕೆ, ಹೈಕೋರ್ಟ್ ಉಚ್ಚ ನ್ಯಾಯಾಲಯಕ್ಕೆ, ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿ ಮಾಡಿ ಆ ಏನು ಶಿಕ್ಷೆ ಆಗಿದೆ ಅದನ್ನು ಸಸ್ಪೆಂಡ್ ಮಾಡಿ ಅಂತ ಹೇಳಿ ಇದು ಮಾಡಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಮಾನ್ಯ ಹೈಕೋರ್ಟ್ ನ್ಯಾಯಾಲಯವು ಅವರಿಗೆ ಬೇಲನ್ನು ಕೊಟ್ಟಿತ್ತು. ನಾವು ಬೇಲ್ ಕೊಟ್ಟಿದ್ದ ಮೇಲೆ ಅವ್ರನ್ನ ಸುಪ್ರೀಂ ಕೋರ್ಟ್ನಲ್ಲಿ, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಿದ್ವಿ, ಅಪೀಲ್ ಮಾಡಿದ್ವಿ. ಇದು ಸರಿ ಇಲ್ಲ, ಈತನಿಂದ ಬಹಳಷ್ಟು ಸಮಸ್ಯೆ ಇದೆ, ಈತ ಹೊರಗಡೆ ಇದ್ದರೆ ಮತ್ತಷ್ಟು ಕೃತ್ಯಗಳಲ್ಲಿ ಭಾಗವಹಿಸುವ ಸಂಭವ ಇರುತ್ತೆ ಅಂತ ಹೇಳಿದ್ವಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆ ಒಂದು ಏನು ಬೇಲ್ ಕೊಟ್ಟಿತ್ತು ಅದನ್ನು ಸಸ್ಪೆಂಡ್ ಮಾಡಿ ಮತ್ತೆ ಅವನಿಗೆ ಸರೆಂಡರ್ ಆಗಬೇಕು ಅಂತ ಸೂಚನೆ ಕೊಟ್ಟಿತ್ತು. ಏನು ಏಳು ದಿನದಲ್ಲಿ, ಈ ಒಂದು ಆದೇಶ ಆದ ಏಳು ದಿನದಲ್ಲಿ ಅವನು ನ್ಯಾಯ ಜೈಲಿಗೆ ಹಾಜರಾಗಬೇಕು ಅಂತ ಆದೇಶ ಆಗಿತ್ತು. ಸೊ ಇವತ್ತಿಗೆ ಏಳು ಏಳು ನಿನ್ನೆಗೆ ಏಳು ದಿನ ತುಂಬಿ ಇವತ್ತು ಎಂಟು ದಿನ ಆಗಿತ್ತು. ಹಾಗಾಗಿ ಆತನೇ ಈಗ ಮಾನ್ಯ ನ್ಯಾಯಾಲಯಕ್ಕೆ ಹೋಗಿ ಸರೆಂಡರಾಗಿ ಜೈಲಿಗೆ ಹೋಗಿರ್ತಾನೆ. ಇದು ಒಂದು ಸಂತೋಷದ ವಿಚಾರ. ಯಾಕೆಂದರೆ ಅಪರಾಧ ಮಾಡಿದವ್ರಿಗೆ ಯಾವತ್ತು ಶಿಕ್ಷೆ ಆಗುತ್ತೆ ಅನ್ನೋದನ್ನು ಮಾನ್ಯ ನ್ಯಾಯಾಲಯವು ತೀರ್ಪು ಕೊಟ್ಟಿದೆ. ಸೊ ಇನ್ನು ಮುಂದೆ ಇದನ್ನು ನಮ್ಮ ಜನಗಳು ಅರ್ಥಕೊಂಡು ಯಾರು ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು, ಅಂದರೆ ಯಾರು ಈ ಕೃತ್ಯ ಮಾಡ್ತಾರೆ ಅವರಿಗೆ ಖಂಡಿತ ಶಿಕ್ಷೆ ಆಗುತ್ತೆ ಅನ್ನೋದು ನಮ್ಮ ಜನಗಳು ತಿಳ್ಕೊಂಡು ಇಂಥ ಈ ರೀತಿಯಾದಂತಹ ಕೃತ್ಯಗಳಿಂದ ದೂರ ಇರಬೇಕು ಅಂತ ನಾನು ನಮ್ಮೆಲ್ಲರಲ್ಲೂ ಕೇಳ್ಕೊಳ್ತೇನೆ.